ಸುಸ್ಮಿತಾ, ತಾಲೂಕು ಅಧ್ಯಕ್ಷರುಗಳೆಲ್ಲ ಬನ್ನಿ ಒಂದು ನಿಮಿಷ, ದಯಮಾಡಿ ತಾಲೂಕು ಅಧ್ಯಕ್ಷರುಗಳೆಲ್ಲ ಬನ್ನಿ. ಬಾ ಮಂಜು, ಈ ಕಡೆ ಬಾ. ಸರ್ಕಾರ ಮುಂದಾಗಿದೆ. ಅದರಲ್ಲಿ ಎ ಬಿ ಸಿ ಅಧಿಕಾರಿಗಳಿಗೆ ಇನ್ನೂರು, ಮುನ್ನೂರೈವತ್ತು, ಐನೂರು, ಮತ್ತೆ ನಮ್ಗೇನು ಮೆಡಿಕಲ್ ಬಿಲ್ ಕೊಡ್ತಿದ್ರು ಅದನ್ನು ಐನೂರು ರೂಪಾಯಿ ಕಟ್ಟಾಗ್ತಾ ಇದೆ. ಆದರೂ ಸಹ ಇನ್ನೂ ಹಾಸ್ಪಿಟ್ಲಲ್ಲಿ ಫ್ರೀ ಟ್ರೀಟ್ಮೆಂಟ್ ನಡೀತಾ ಇಲ್ಲ ಅಂತಕ್ಕಂಥ ನೌಕರರಲ್ಲಿ ಸಮಸ್ಯೆಗಳು ಉದ್ಭವ ಆಯಿತು. ನಾನು ಮೊನ್ನೆ ಡಿ ಸಿ ಸಾಹೇಬ್ರ ಹತ್ರ ಹೋದೆ, ಕುಳಿತುಕೊಂಡು ನಾವು ಹೋದಾಗ ಅವ್ರು ಎಷ್ಟೇ ಬ್ಯುಸಿ ಇದ್ರೂ ಸಹ ನೌಕರರ ಬಗ್ಗೆ ಇಟ್ಟಿರ್ತಕ್ಕಂಥ ಅಪಾರ ಕಾಳಜಿ ಬಗ್ಗೆ ಹೇಳಲೇಬೇಕಾಗತ್ತೆ. ಅವರು ಕುಣಿಸ್ಕೊಂಡು ಇಡೀ ಆರೋಗ್ಯ ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನ ಕರೆಸಿ, ಎಲ್ಲ ಖಾಸಗಿ ಆಸ್ಪತ್ರೆಗಳನ್ನ ಕರೆಸಿ ಸಭೆಗಳನ್ನ ಮಾಡಿ, ನೀವು ಅಟ್ಲೀಸ್ಟ್ ನೀವು ಎನ್ರೋಲ್ ಆಗಿ ನಿಮ್ಗೇನು ಅವ್ರಿಗೇನು ಈಗ ಅವರು ಆರೋಗ್ಯ ಇಲಾಖೆ ಒಂದು ತೀರ್ಮಾನ ತಗೊಂಬಿಟ್ಟವ್ರೆ, ಸ್ಟೇಟ್ನವ್ರ ಒಂದು ತೀರ್ಮಾನ, ಖಾಸಗಿ ಆಸ್ಪತ್ರೆ ಒಂದು ನಿಯೋಗ ಒಂದು ತೀರ್ಮಾನ ತಗೊಂಡದು ಏನು ಹೊಸ ರೇಟ್ ದರವನ್ನು ಏನಾರ ಕೊಟ್ಟರೆ ನಾವು ಮಾಡೋಣ, ಇಲ್ದೇರೆ ಮಾಡೋದು ಬೇಡ ಅಂತ. ಹಾಗಾಗಿ ಹೊಸ ದರವನ್ನು ಕೊಡಿಸ್ಲಿಕ್ಕೆ ಈಗಾಗಲೇ ಷಡಕ್ಷರಿಯವರು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅದನ್ನು ಕೂಡ ಕ್ಯಾಬಿನೆಟಲ್ಲೂ ಕೂಡ ಚರ್ಚೆಯಾಗಿ ಈಗ ಅದನ್ನು ಕೂಡ ಹೊಸ ದರವನ್ನು ನಿಗದಿಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಡಿ ಸಿ ಸಾಹೇಬರು ಆವತ್ತು ಎಲ್ಲರನ್ನ ಕರೆದು ನೀವು ಎನ್ರೋಲ್ ಮಾಡಿ, ಸರ್ಕಾರ ಹಣವನ್ನು ಕೊಡ್ತದೆ, ನೀವು ಕಾರ್ಯಪ್ರವೃತ್ತಿ ಆಗಬೇಕು ಅಂತಕ್ಕಂಥ ಕಟ್ಟುನಿಟ್ಟಿನ ಆದೇಶವನ್ನು ಮಾಡೋದು. ಹಾಗಾಗಿ ಅವತ್ತು ಮಾಡಿದಂಥ ಆದೇಶದಿಂದ ಇವತ್ತು ಸುಮಾರು ಜನಗಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಮುಂದಿನ ಹತ್ತು ಹದಿನೈದು ದಿನದೊಳಗೆ ಹೊಸ ದರನೂ ಕೂಡ ಬರ್ತದೆ. ಆಗ ಎಲ್ಲರೂ ಕೂಡ ಏನೇನು ಹಾಸ್ಪಿಟ್ಲ್ಗಳಿಗೆ ಸೇರ್ತೇವೆ ಆ ಹಾಸ್ಪಿಟ್ಲ್ಗಳಿಗೆ ಹೋಗಿ ತಾವು ಫ್ರೀ ಉಚಿತವಾದ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ಳಿಕ್ಕೆ ಅನುವಾಗ್ತವೆ. ಅದೇ ರೀತಿ ಆರೋಗ್ಯ ಸಂಜೀವಿನಿ ಆಯಿತು. ಕೆ ಟೂನಲ್ಲಿ ಅನೇಕ ಪ್ರಾಬ್ಲಮ್ಗಳಿವೆ, ಅದ್ರ ಬಗ್ಗೆ ಇವತ್ತು ಚರ್ಚೆ ಆಗುತ್ತೆ, ತರಬೇತಿಗಳನ್ನ ಕೊಡಿಸ್ತಾರೆ. H R M S problem ಆಗುತ್ತೆ, ಅದ್ರ ಬಗ್ಗೆ ಕೂಡ ತರಬೇತಿಯನ್ನು ಕೊಡಿಸ್ತಾರೆ. ಈಗ ನಮ್ಮ ನಾನು ಮಂಡ್ಯ ಜಿಲ್ಲಾ ಸಮಸ್ತ ನೌಕರ ಪರವಾಗಿ ಮಾನ್ಯ ತ್ರಿಮೂರ್ತಿಗಳಲ್ಲಿ, ಅಧಿಕಾರಿಗಳಲ್ಲಿ ನನ್ನ ಮನವಿ ಏನಂದ್ರೆ, ಒಂದನೇ ತಾರೀಕು ಮೂವತ್ತನೇ ತಾರೀಕು ನಾವು ಅಲ್ಲಿ ಇಪ್ಪತ್ತೈದನೇ ತಾರೀಕು ಅಕೌಂಟ್ ಬ್ಯಾಲೆನ್ಸ್ ಇರೋದಿಲ್ಲ ನಮ್ಗೆ ಯಾರಿಗೂ ನೌಕರರಿಗೆ, ಯಾವ ಅಧಿಕಾರಿಗಳಾಗಲಿ. ಇವೆಲ್ಲ ಪಾರದರ್ಶಕತೆ ಇದೆ. ಇವತ್ತು ಯಾವುದು ಕೂಡ ಯಾವ ಇಲಾಖೆಯಲ್ಲೂ ಏನೂ ಆಗೋದಿಲ್ಲ. ಸಂಬಳವನ್ನು ಮಾಡಿ ಪಾರದರ್ಶಕತೆಯಿಂದ ಕೆಲಸವನ್ನು ಮಾಡಿದ್ರೆ ಮಾತ್ರ ಇವತ್ತು ನಾವು ಸಂಬಳ ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಮೂವತ್ತನೇ ತಾರೀಕು ಹೊತ್ತಿಗೆ ನಾವೆಲ್ಲ ಖಾಲಿ ಇರ್ತೀವಿ. ಒಂದನೇ ತಾರೀಕು ಸ್ಯಾಲ್ರಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನೀವು ತ್ರಿಮೂರ್ತಿಗಳು ಮೊದಲು ಎಲ್ಲ ನೌಕರರಿಗೂ ಮಾಡಬೇಕು ಅಂತಕ್ಕಂಥ ವಿನಮ್ರವಾದ ಮನವಿಯನ್ನು ಮಾಡ್ತೀನಿ. ಪ್ರತಿ ತಿಂಗಳು ಒಂದನೇ ತಾರೀಕು ಸ್ಯಾಲ್ರಿ ಆಗಬೇಕು. ತಾವು ಎಲ್ಲ ಡಿ ಟಿ ಒಗಳು ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ. ಅವ್ರಿಗೆ ಸ್ಪಷ್ಟವಾದ ಮಾರ್ಗದರ್ಶನವನ್ನು ಇವತ್ತು ತಾವು ಕೊಡಬೇಕು ಅಂತಕ್ಕಂಥ ವಿನಮ್ರವಾದ ಮನವಿಯನ್ನು ಮಾಡ್ತಾ ಇದ್ದೀನಿ. ಜಿಲ್ಲೆಯಲ್ಲಿ ಸರ್ಕಾರಿ ಎಲ್ಲ ನೌಕರರು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸಾಹೇಬ್ರೆ ಹದಿನೈದು ಹದಿನೈದು ಕೋಟಿಗೂ ಹೆಚ್ಚು ಮೆಡಿಕಲ್ ಬಿಲ್ಲು ಪೆಂಡಿಂಗ್ ಇದೆ. ಮೇಡಮ್ನವ್ರು ಬಂದರು, ನಾವು ಅವ್ರಿಗೆ ಹೇಳ್ದು, ಅವರು ಕೂಡ ಪ್ರಯತ್ನ ಪಟ್ಟರು. ಕಳೆದ ಬಾರಿ ಬಜೆಟ್ಗಿಂತ ಮೊದಲೇ ಮೇಡಮ್ಮು, ಸಿ ಒ ಮೇಡಮ್ಮು, ನಮ್ಮ ಫೈನಾನ್ಸ್ ಸೆಕ್ರೆಟರಿ ಅವ್ರಿಗೆಲ್ಲ ಮಾತನಾಡಿ ಪ್ರಯತ್ನ ಪಟ್ಟರು, ಆದರೂ ಆಗಲಿಲ್ಲ. ಹದಿನೈದು ಕೋಟಿ ಎಲ್ಲ ಇಲಾಖೆ ನೌಕರರ ಮೆಡಿಕಲ್ ಬಿಲ್ ಪೆಂಡಿಂಗ್ ಬಾಕಿ ಇದೆ. ದಯಮಾಡಿ ಹೊಸ ಯೋಜನೆ ಬರೋದ್ರೊಳಗೆ ಅದನ್ನ ತಾವು ಕೂಡಲೇ ಅನಕ್ಷರಲ್ಲಿ ತರಿಸಿ ಸರ್ಕಾರಕ್ಕೆ ಕಳಿಸಿ ಹಣವನ್ನ ಮಂಜೂರು ಮಾಡಿಸ್ಬೇಕು ಅಂತ ಸಮಕ್ ಸಮಕ್ ನಮ್ಮೆಲ್ಲ ಸಮಸ್ತ ನೌಕರ ಪರವಾಗಿ ತುಂಬ ಹೃದಯದ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.